ಎಲ್ಲರಿಗೂ ನಮಸ್ಕಾರ. ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರನ್ನು ನೆನಪಿಸಿಕೊಳ್ಳಬೇಕಾದ ದಿನ. ದೇಶಾದ್ಯಂತ ಪಕ್ಷಭೇದವನ್ನು ಮರೆತು ಹಾಗೆಯೇ ನಂಬಿಕೆಗಳನ್ನು ಮೀರಿ ಇವತ್ತು ಅಂಬೇಡ್ಕರ್ ಅವರನ್ನು ನೆನಪು ನೆನಪು ಮಾಡಿಕೊಳ್ಳಲಾಗ್ತಾ ಇದೆ. ನನಗೆ ಈ ಸಂದರ್ಭದಲ್ಲೇ ಅನ್ನಿಸುವುದು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಭೀಮಬಲ. ಆ ಶಕ್ತಿಯ ಮುಂದೆ ಅವರ ವಿರೋಧಿಗಳು ತಲೆಬಾಗ್ತಾ ಇದ್ದಾರೆ. ಪ್ರಾಯಶಃ ಅಂಬೇಡ್ಕರ್ ಅವರು ಬದುಕಿದ್ದಾಗ ಅವರ ಶಕ್ತಿ, ಸಾಮರ್ಥ್ಯ, ಅದಕ್ಕೆ ಬೇಕಾದ ಪುರಸ್ಕಾರ ದೊರಕೇ ಇರಲಿಲ್ಲ, ಅನುಮಾನ ಬೇಕಾಗಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಭೀಮರಾವ್ ಅಂಬೇಡ್ಕರ್ ಅವರ ಶಕ್ತಿ ಏನು ಅನ್ನುವುದು ಗೊತ್ತಿತ್ತು. ಆ ಕಾರಣಕ್ಕೆ ಕಾಂಗ್ರೆಸ್ ನಾಯಕರಿಗೆ ಅಂಬೇಡ್ಕರ್ ಬಗ್ಗೆ ಭಯ ಇತ್ತು. ಆ ಭಯ ಗಾಂಧೀಜಿಗೂ ಕೂಡ ಇತ್ತು. ಬಹುತೇಕ ಅಂದಿನ ಕಾಂಗ್ರೆಸ್ ನಾಯಕರಿಗೆ ಅಂಬೇಡ್ಕರ್ ಒಳಗಡೆ ಒಳಗಡೆ ಅವರಿಗೆ ಕಾಡ್ತಾ ಇತ್ತು ಕಾಡ್ತಾ ಇದ್ರು. ಬಿ ಜೆ ಪಿಯದು ಇದಕ್ಕೆ ವ್ಯತಿರಿಕ್ತವಾದ ಪರಿಸ್ಥಿತಿ. ಅವರು ಸಂಘ ಪರಿವಾರ ಅಂಬೇಡ್ಕರ್ ಅವರನ್ನು ವಿರೋಧಿಸುತ್ತಲೇ ಬಂತು, ಅನುಮಾನ ಬೇಕಾಗಿಲ್ಲ. ಹಿಂದೂ ಕೂಡ ಬಿಲ್ ಏನಿದೆ ಅದು ಬರುವ ಸಂದರ್ಭದಲ್ಲಿ ಸಂಘ ಪರಿವಾರ ಅಂಬೇಡ್ಕರ್ನ ವಿರೋಧಿಸಿ ಪ್ರತಿಭಟನೆ ಮಾಡ್ತಾರೆ. ನಂತರ ಕಾಲಘಟ್ಟದಲ್ಲಿ ಎಂದೂ ಕೂಡ ಸಂಘ ಪರಿವಾರ ಮತ್ತು ಬಿ ಜೆ ಪಿ ಅಂಬೇಡ್ಕರ್ ಅವರನ್ನು ನೆನಪಿಸಿಕೊಳ್ಳುವ, ಗೌರವ ಸೂಚಿಸುವ ಕೆಲಸವನ್ನೇ ಮಾಡಲಿಲ್ಲ. ಆದರೆ ದಿನದಿಂದ ದಿನಕ್ಕೆ ಅಂಬೇಡ್ಕರ್ ಭೀಮ ಕಾಯರಾಗಿ ಬೆಳೆಯತೊಡಗಿದರು. ಅವರ ವ್ಯಕ್ತಿತ್ವ ಅನಾವರಣಗೊಳ್ತಾ ಇದ್ದ ಹಾಗೆ ವಿಶ್ವಾದ್ಯಂತ ಅಂಬೇಡ್ಕರ್ ಅವರ ಗೌರವ ಗಗನದೆತ್ತರಕ್ಕೆ ಏರಿಬಿಡ್ತು. ಆ ಹೊತ್ತಿಗೆ ಬಿ ಜೆ ಪಿಯ ಇಂದಿನ ನಾಯಕತ್ವ ಅವರಿಗೂ ಕೂಡ ಅಂಬೇಡ್ಕರ್ ಅವರ ಶಕ್ತಿ ಏನಿದೆ ಆ ಶಕ್ತಿಯ ಅರಿವಾಗಿತ್ತು. ಅದು ಎರಡು ಸಾವಿರದಿಂದ ಈಚೆಗಂತೂ ಬಿ ಜೆ ಪಿ ಸಾವಕಾಶವಾಗಿ ಸಾವಕಾಶವಾಗಿ ಅಂಬೇಡ್ಕರ್ ಹೆಸರನ್ನು ಹೇಳುವ ಸ್ಥಿತಿ ಬಂತು. ಯಾಕೆಂದರೆ ಅಂಬೇಡ್ಕರ್ ಅವರ ಎದುರು ತಲೆಬಾಗದಿದ್ದರೆ ಈ ದೇಶದಲ್ಲಿ ಯಾವ ರಾಜಕೀಯ ಪಕ್ಷಕ್ಕೂ ಉಳಿಗಾಲ ಇಲ್ಲ ಅನ್ನೋದು ಅಂಬೇಡ್ಕರ್ ಸಂವಿಧಾನವೇ ನೀಡಿದ ಶಕ್ತಿ ಅದು. ಅದನ್ನು ಜನಶಕ್ತಿ ಅನ್ನೋದು. ಅಂತಹ ಶಕ್ತಿಯ ಮುಂದೆ ಮೋದಿಯಂಥ ಮೋದಿ, ಬಿ ಜೆ ಪಿ ಅಂತ ಬಿ ಜೆ ಪಿ ತಲೆಬೇ ತಲೆಬಾಗುವ ಸ್ಥಿತಿ ನಿರ್ಮಾಣ ಆಯಿತು. ಒಳಗಡೆ ವಿಷವನ್ನು ತುಂಬಿಕೊಂಡಿದ್ದವರು ಕೂಡ, ಒಳಗಡೆ ಅಂಬೇಡ್ಕರನ್ನು ವಿರೋಧಿಸ್ತಿದ್ದವರು ಕೂಡ, ಒಳಗಡೆ ಜಾತಿಯ ವ್ಯವಸ್ಥೆ ಇರಬೇಕು ಅಂತ ಆಶಿಸುತ್ತಿರುವವರು ಕೂಡ ಹೊರಗಡೆ ಅಂಬೇಡ್ಕರ್ ಅವರನ್ನು ಶ್ಲಾಘಿಸಬೇಕಾದಂಥ ವಾತಾವರಣ ಸೃಷ್ಟಿಯಾಗೋಯ್ತು, ಸೃಷ್ಟಿ ಆಗೇ ಹೋಯಿತು. ಅನುಮಾನ ಬೇಕಾಗಿಲ್ಲ ಇದಕ್ಕೂ. ಸೊ ಇದಾದ ಮೇಲೆ ಬಿ ಜೆ ಪಿ ದಾರಿ ಸುಲಭ ಆಗಿರಲಿಲ್ಲ. ಅವರಿಗೆ ಎರಡು ರೀತಿಯ ಚಾಲೆಂಜಸ್ ಇತ್ತು ಬಿ ಜೆ ಪಿಗೆ. ಒಂದು, ಮುಸ್ಲಿಂ ವಿರೋಧವನ್ನು ಮುಂದುವರಿಸೋದು, ಅನುಮಾನನೇ ಬೇಕಾಗಿಲ್ಲ. ಮುಸ್ಲಿಂ ವಿರೋಧವನ್ನು ಮುಂದುವರಿಸ್ತಾ ಸಿ ಯು ಸಿ that ಯಾರು ದಲಿತರಿದ್ದಾರೆ, ದಲಿತ ಸಮುದಾಯ ಏನಿದೆ, ಆ ದಲಿತ ಸಮುದಾಯ ಮತ್ತು ಮುಸ್ಲಿಮರ ನಡುವೆ ಒಂದು ಬಿಕ್ಕಟ್ಟನ್ನು ಸೃಷ್ಟಿಸುವಂತಹದ್ದು. ಮುಸ್ಲಿಮರೇ ಇಡೀ ಭಾರತದ ಜನಸಮುದಾಯದ ವಿರೋಧಿಗಳು ಅನ್ನುವ ವಾತಾವರಣವನ್ನು ಸೃಷ್ಟಿಸುವುದಕ್ಕಾಗಿ ಅಲ್ಲಿ ಒಡಕನ್ನು ಸೃಷ್ಟಿಸ ಪ್ರಾರಂಭ ಮಾಡಿದರು. ಆದರೆ ಈ ದೇಶದಲ್ಲಿ ದಲಿತರು ಮತ್ತು ಮುಸ್ಲಿಮರ ಸ್ಥಿತಿಯಲ್ಲಿ ಅಂತಹ ವ್ಯತ್ಯಾಸ ಇಲ್ಲ. ಹೇಗೆ ಈ ಒಂದು ದಲಿತ ಸಮುದಾಯ ತಲೆತಲಾಂತರದಿಂದ ಸಾವಿರಾರು ವರ್ಷಗಳಿಂದ ಜಾತಿಯ ದಳ್ಳುರಿಗೆ ಬಲಿಯಾಯಿತು, ಅದೇ ರೀತಿ ಮುಸ್ಲಿಮರು ಕೂಡ ಮುಸ್ಲಿಮರಿಗೆ ಒಂದು ಅವರ ಐಡೆಂಟಿಟಿ ಕ್ರೈಸಿಸನ್ನು ಕ್ರಿಯೇಟ್ ಮಾಡಲಾಯಿತು. That was an identity crisis. ಮತ್ತು ಪ್ರತಿಕ್ಷಣ ಮುಸ್ಲಿಮರು ನಾವು ದೇಶಭಕ್ತರು ಅಂತ ಪ್ರೂವ್ ಮಾಡಬೇಕು ಅನ್ನುವ ವಾತಾವರಣ ಸೃಷ್ಟಿಯಾಯಿತು. ಆದರೆ ಯು ಸಿ ಅದರ ಲೇಟೆಸ್ಟ್ ಥಿಂಗನ್ನು ನಾನು ಈ ಬೆಳಗ್ಗೆ ಚೂರು ಪ್ರಸ್ತಾಪ ಮಾಡಿದೆ, ತಾವು ನೋಡ್ಬೋದು ನಾನು ಇನ್ನೊಂದು ವಿಡಿಯೋದಲ್ಲಿ. ಅದೇನು ಅಂದರೆ, ಮುಸ್ಲಿಂ ಮತ್ತು ದಲಿತರ ವಿರುದ್ಧ ಒಂದು ಕಂದಕವನ್ನು ಸೃಷ್ಟಿಸುವುದಕ್ಕೆ ಪ್ರಾರಂಭ ಮಾಡಿದ್ದು. ಅದಕ್ಕೆ ಪೂರಕವಾಗಿ ಅದಕ್ಕೆ ಪೂರಕವಾಗಿ ಇವತ್ತು ನರೇಂದ್ರ ಮೋದಿಯವರು ಮಾಡಿದ ಭಾಷಣ, ಕರ್ನಾಟಕದಲ್ಲಿ ಮುಸ್ಲಿಮರಿಗೆ ನೀಡಲಾಗುತ್ತಾ ಇರುವ ನಾಲ್ಕು ಪರ್ಸೆಂಟ್ ಮೀಸಲಾತಿ ಗುತ್ತಿಗೆಯಲ್ಲಿ ಏನಿದೆ ಆ ವಿಚಾರವನ್ನು ಮೋದಿ ಉತ್ತರ ಭಾರತದ ಮೂಲೆಯ ರಾಜ್ಯವೊಂದರಲ್ಲಿ ಭಾಷಣ ಮಾಡ್ತಾ ಪ್ರಸ್ತಾಪ ಮಾಡ್ತಾರೆ. ಪ್ರಸ್ತಾಪ ಮಾಡ್ತಾ ಅಂಬೇಡ್ಕರ್ ಹೆಸರು ಹೇಳ್ತಾರೆ. ಅಂಬೇಡ್ಕರ್ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡಕೂಡ್ದು ಅಂತ ಹೇಳಿದ್ರು. ಇದನ್ನು ಯಾರು ಅಂಬೇಡ್ಕರ್ ಬರಹಗಳನ್ನು ಓದಿಲ್ವೋ, ಯಾರು ನಮ್ಮ ಸಂವಿಧಾನವನ್ನು ಓದಿಲ್ವೋ ಅವರಿಗೆ ಸತ್ಯ ಅಂತ ಅನಿಸುತ್ತೆ ಅನ್ನೋದು ಮೋದಿ ಗೊತ್ತು. ಈ ದೇಶದ ಬಹುಸಂಖ್ಯಾತ ಜನ ಏನಿದ್ದಾರೆ, ಎಸ್ಪೆಷಲಿ ಈ ಮೇಲ್ಜಾತಿ ಸಮುದಾಯಗಳು, ಅವರಿಗೆ ಅಂಬೇಡ್ಕರ್ ಬಗ್ಗೆ ಒಂದು ಎವರ್ಷನ್ ಇದೆ, ಮೀಸಲಾತಿ ಬಗ್ಗೆ ಸಿಟ್ಟಿದೆ. ಆ ಕಾರಣಕ್ಕೆ ಅವರಿಗೆ ಸಂವಿಧಾನವೂ ಗೊತ್ತಿಲ್ಲ, ಅಂಬೇಡ್ಕರ್ ಬರಹವೂ ಗೊತ್ತಿಲ್ಲ. ಅಂಥವರ ಮನಸ್ಸಿನಲ್ಲಿ ವಿಷ ತುಂಬೋದು ಒಂದು. ಇನ್ನೊಂದು ಕಡೆ ದಲಿತರು, ನಾನು ಹೇಳಿದಾಗೆ ಮುಸ್ಲಿಮರ ನಡುವೆ ಒಡಕ್ತರುವಂಥದ್ದು. ಅದಕ್ಕೆ ಇವರು ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಮೋದಿ ಬಳಸ್ಕೊಂಡ್ರು. ತಮಾಷೆ ನೋಡಿ, ಅವರು ಇವತ್ತಿನ ಭಾಷಣದಲ್ಲೂ ಹೇಳಿದರು, ಕರ್ನಾಟಕ ಸರ್ಕಾರ ಹೀಗೆ ಮುಸ್ಲಿಂ ಎಪೀಸ್ಮೆಂಟನ್ನು ಮಾಡ್ತಾ ಇದೆ, ಸೊ ಹಾಗೆ ಹೀಗೆ ಅಂತ ಹೇಳ್ತಾ ನಾವು ಮುಸ್ಲಿಮರ ಪರ, ಬಡ ಮುಸ್ಲಿಮರ ಪರವಾಗಿದ್ದೀವಿ, ಹೆಣ್ಣು ಮಕ್ಕಳ ಪರವಾಗಿದ್ದೀವಿ. ತಮಾಷೆ ಅಂದರೆ ಆ ಬಿ ಜೆ ಪಿಯ ಒಬ್ಬರೇ ಒಬ್ಬ ಸಂಸದ ಪಾರ್ಲಿಮೆಂಟ್ನಲ್ಲಿ, ಮುಸ್ಲಿಂ ಸಂಸದ ಪಾರ್ಲಿಮೆಂಟ್ನಲ್ಲಿ, ಅಂದರೆ ಯು ಸಿ ಈ ದೇಶದಲ್ಲಿ ಪ್ರತಿಶತ ಹದಿನಾಲ್ಕರಷ್ಟಿರುವ ಮುಸ್ಲಿಮರಿಗೆ ಒಂದೇ ಒಂದು ಸ್ಥಾನದ ರಿಪ್ರೆಸೆಂಟೇಷನ್ ಕೊಡದಿರುವ ಕೋಮುವಾದಿ ಪಕ್ಷ, ಅದರ ಮುಖ್ಯಸ್ಥರು ನಾವು ಬಡ ಮುಸ್ಲಿಮರ ಪರವಾಗಿದ್ದೀವಿ ಅಂತ ಘೋಷಣೆ ಮಾಡ್ತಾರೆ. ಮುಸ್ಲಿಂ ವಿರೋಧವನ್ನೇ ತಮ್ಮ ರಾಜಕಾರಣದ ಕೇಂದ್ರ ಬಿಂದುವಾಗಿ ಇಟ್ಟುಕೊಂಡು ಬಹುಸಂಖ್ಯಾತರ ಮತವನ್ನು ಕ್ರೋಢೀಕರಿಸುವುದಕ್ಕಾಗಿ ಸದಾ ಮುಸ್ಲಿಮರ ಮೇಲೆ ದಾಳಿ ನಡೆಸುವ ಪಕ್ಷವೊಂದರ ಪ್ರಧಾನಿ ನಾನು ಬಡ ಮುಸ್ಲಿಮರ ಮತ್ತು ಮುಸ್ಲಿಂ ಮಹಿಳೆಯರ ಪರವಾಗಿದ್ದೇನೆ ಅಂತ ಹೇಳ್ತಾರೆ. ಇದು ಸುಳ್ಳು ಅನ್ನೋದು ಈ ದೇಶದ ಜನರಿಗೆ ಅರ್ಥ ಆಗದಿದ್ದರೆ ಏನು ಮಾಡೋಕ್ಕಾಗತ್ತೆ? ಜನ ನಂಬ್ತಾ ಹೋಗ್ತಾರೆ, ಜನ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಹೋಗ್ತಾರೆ. ಸೊ ಮೋದಿ ಆ್ಯಂಡ್ ಕಂಪ್ನಿ ಏನಿದೆ, ಅಮಿತ್ ಶಾ ಆ್ಯಂಡ್ ಕಂಪ್ನಿ ಏನಿದೆ, ಅವರು ಬಹಳ ಸ್ಪಷ್ಟವಾಗಿ ಅವರ ಇಡೀ ಎಜೆಂಡಾ ಏನಿದೆ ಅದು ಬಹುಸಂಖ್ಯಾತದ ಸಂಖ್ಯಾತ ರಾಜಕಾರಣ ಅಂತ, ಬಹುಸಂಖ್ಯಾತ ಬಲಪಂಥೀಯ ರಾಜಕಾರಣ. ಆ ಮೂಲಕ ಬಹುಸಂಖ್ಯಾತರನ್ನು ಒಂದು ಕಡೆ ಹೆದರಿಸುವಂಥದ್ದು. ನೋಡಿ ಅವರಿದ್ದಾರೆ, ಅವರು ನಿಮ್ಮನ್ನು ಮುಗಿಸ್ಕೊಡ್ತಾರೆ, ನೋಡಿ ಅವರು ನಿಮ್ಮ ಮನೆ ಹೆಣ್ಮಕ್ಳಿಗೆ ತೊಂದರೆ ಕೊಡ್ಬೋದು, ನೋಡಿ ಅವರು ನಿಮ್ಮ ಪಾಲುಗಳನ್ನೆಲ್ಲ ಕಸ್ಕೋತಾರೆ, ಇಂಥ ಸುಳ್ಳುಗಳನ್ನು ಹೇಳ್ತಾ ಹೆದರಿಕೆಯನ್ನು, ಬಹುಸಂಖ್ಯಾತರಲ್ಲಿ ಹೆದರಿಕೆಯನ್ನು ಉಂಟು ಮಾಡುವಂಥದ್ದು. ಎರಡು ರೀತಿ ಇದನ್ನು ಕೂಡ ಒಂದು ಎರಡು ಅಲುಗಿನ ಕತ್ತಿಯ ಹಾಗೆ. ಇನ್ನೊಂದು ಕಡೆ ಮುಸ್ಲಿಮರನ್ನು, ಅಲ್ಪಸಂಖ್ಯಾತರನ್ನು ಅವರ ಒಳಗಡೆ ಭಯವನ್ನು ಹುಟ್ಟಿಸುವಂಥದ್ದು. ಅವ್ರಿಗೆ there should not be any political representation, ಅವರಿಗೆ ಯಾವ ಕಾರಣಕ್ಕೂ ಕೂಡ ರಾಜಕೀಯ ಪ್ರಾತಿನಿಧ್ಯ ಇರಕೂಡ್ದು. ಸಂಸತ್ತಿನಲ್ಲಿ ಯಾವುದೇ ಒಬ್ಬ Muslim U C M P ಇರಕೂಡ್ದು, B J P ಆಡಳಿತದಲ್ಲಿರುವ ಯಾವುದೇ ರಾಜ್ಯದಲ್ಲಿ ಮುಸ್ಲಿಂ ಇರಕೂಡ್ದು. ಅವರ ರಿಪ್ರೆಸೆಂಟೇಷನ್ ಅಂದರೆ ರಾಜಕೀಯವಾಗಿ ಅವರನ್ನು ಮುಗಿಸುವಂಥದ್ದು. That the first thing. Second thing, ಸಾಮಾಜಿಕವಾಗಿ ಸಾಮಾಜಿಕವಾಗಿ ಸೋಷಿಯಲಿ ಅವರ ಒಳಗಡೆ ಒಂದು ಅಸ್ಥಿರತೆಯನ್ನು, ಭಯವನ್ನು ಹುಟ್ಟಿಸುವಂಥದ್ದು. ಸೊ ನೀವು ಎಲ್ಲಿಂದಲೋ ಬಂದವರು, ನೀವು ಇದೇ ನೆಲದ ಜನ ಅಲ್ಲ ಅಂತ ಸುಳ್ಳನ್ನು ಹೇಳೋಂಥದ್ದು.
ಇಂಡಿಯಾದ ಮುಸ್ಲಿಮರು ಹಿಂದೂಯಿಸಮ್ ಒಳಗಡೆಯ ಇರುವ ತಾರತಮ್ಯ ನೀತಿಯಿಂದ ಬೇಸತ್ತು ದುಃಖದಲ್ಲಿ, ಅಸಹಾಯಕತೆಯಲ್ಲಿ ಅವರು ಇಸ್ಲಾಮನ್ನು ಒಪ್ಪಿಕೊಂಡಿದ್ದಾರೆ, ಕ್ರಿಶ್ಚಿಯಾನಿಟಿಯನ್ನು ಒಪ್ಪಿಕೊಂಡಿದ್ದಾರೆ. ಯಾಕೆಂದರೆ ಅವರಿಗೆ ಹಿಂದೂ ಮೇಲ್ಜಾತಿಗಳ ಭಯ ಇತ್ತು, ಆತಂಕ ಇತ್ತು, ನೋವಿತ್ತು, ಅಸಹಾಯಕತೆ ಇತ್ತು, ಅನುಮಾನ ಬೇಕಾಗಿಲ್ಲ. ಆ ಕಾರಣಕ್ಕಾಗಿ ಅವರು ಪಕ್ಷಾಂತರವಾದದ್ದು. ಆದ್ದರಿಂದ ಭಾರತದ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ರು ಏನಿದ್ದಾರೆ ಅದರಲ್ಲಿ ಭಾಳಷ್ಟು ಭಾಳಷ್ಟು ಜನ ಅವರು ಸಮಾಜದ ಕೆಳಸ್ತರದಿಂದ ಬಂದಂಥ ದಲಿತರೇ ಆಗಿದ್ದಾರೆ. ದಲಿತರಾಗಿ ಊರಿಂದ ಹೊರಗ ಕೇರಿಯಲ್ಲಿ, ಊರು ಒಳಗೆ ಪ್ರವೇಶ ಇಲ್ಲ, ದೇವಸ್ಥಾನದ ಒಳಗಡೆ ಪ್ರವೇಶ ಇಲ್ಲ, ಸಮಾನ ಪಂಕ್ತಿ ಇಲ್ಲ, ಹೋಟೆಲ್ಗಳಲ್ಲಿ ಇನ್ನೊಂದರಲ್ಲಿ ಅವರು ಕುಡಿಯಬೇಕಾದ ಟೀ ಕುಡಿಯೋದಾದರೆ ಅದರ ಲೋಟ ಬೇರೆ. ಇಂತಹ ಆಚರಣೆಗಳಿಂದ ದುಃಖದಿಂದ ನೋವಿನಿಂದ ಹಿಂದೂ ಧರ್ಮವನ್ನು ತ್ಯಜಿಸಿದ್ದಾರೆ ಅವರು. ಅವರು ಮುಸ್ಲಿಮರು ಕ್ರಿಶ್ಚಿಯನ್ರು ಆಗಿದ್ದಾರೆ. ಆದ್ದರಿಂದ ಯಾರು ಹೀಗೆ ಕನ್ವರ್ಟೆಡ್ ಆಗಿದ್ದಾರೆ ಅವರು ಧಾರ್ಮಿಕವಾಗಿ ತಮ್ಮ ಆಚರಿಸುವ ಧರ್ಮವನ್ನು ಬದಲಿಸಿದ್ದಾರೆ. ಯಾಕೆಂದರೆ ನನಗೆ ಭ್ರಾತೃತ್ವ ಬೇಕು, ನನಗೆ ಸಮಾನತೆ ಬೇಕು, ನನ್ನನ್ನು ತಾವು ಪ್ರೀತಿಯಿಂದ ನೋಡ್ಕೊಳ್ಳುವಂಥದ್ದು ಬೇಕು, ಧರ್ಮವೇ ನಮ್ಮನ್ನು ವಿಭಜಿಸಕೂಡದು, ಧರ್ಮ ಮೇಲು ಕೀಳನ್ನು ಬೋಧಿಸಕೂಡದು, ಆಚರಿಸಕೂಡದು, ಇಂತಹ ನಂಬಿಕೆಯಿಂದ ಅವರು ಮತಾಂತರಗೊಂಡಿದ್ದಾರೆ. ಆದ್ದರಿಂದ ಭಾರತದ ಕ್ರಿಶ್ಚಿಯನ್ರಾಗಲಿ ಮುಸ್ಲಿಮರಾಗಲಿ ಇನ್ನೆಲ್ಲಿಂದೋ ಬಂದವರಲ್ಲ ಈ ನೆಲದವರು. ಈ ನೆಲದಲ್ಲಿರುವ ಬಹುಸಂಖ್ಯಾತರಿಗೆ ಯಾವ ಹಕ್ಕು ಇದೆಯೋ ಅದು ಅಲ್ಪಸಂಖ್ಯಾತರಿಗೂ ಇರಬೇಕು. ಆದರೆ ಈ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಕಸಿದುಕೊಳ್ಳುವ, ಅವರನ್ನು ಮೇನ್ ಸ್ಟ್ರೀಮ್ ಸಮಾಜದ ಬೊ ಏನು ಮೇನ್ ಸ್ಟ್ರೀಮ್ ಇದೆ ಅದರಿಂದ ಹೊರಗಿಡುವಂಥ ಕೆಲಸವನ್ನು, ರಾಜಕಾರಣವನ್ನು these people ಅಂದರೆ ಸಿ ಒಂದು ರಾಜಕೀಯ ಕಾರಣ, ಇನ್ನೊಂದು ಸಾಮಾಜಿಕ ಕಾರಣ. ಸೊ ಈ ರೀತಿ ಮಾಡ್ತಾ ಬಂದಂಥ ಬಿ ಜೆ ಪಿ ಅನಿವಾರ್ಯವಾಗಿ ಅಂಬೇಡ್ಕರ್ ಹೆಸರನ್ನು ಹೇಳಬೇಕು. ಹಾಗಿದ್ದರೆ ಅವರಿಗೆ ಗೊತ್ತಿದೆ, ಇವತ್ತಿನ ದಲಿತರು ಪ್ರಜ್ಞಾವಂತರಾಗಿದ್ದಾರೆ, ಜಾಗೃತರಾಗಿದ್ದಾರೆ. ಶತಶತಮಾನಗಳಿಂದ ತಮ್ಮ ಮೇಲೆ ಏನು ದೌರ್ಜನ್ಯ ನಡೀತು ಅನ್ನೋದು ಅವ್ರಿಗೆ ಗೊತ್ತಿದೆ. ಅಂಬೇಡ್ಕರ್ ಅಂದರೆ ಅವರಿಗೆ ಶಕ್ತಿ, ಅದು ಭೀಮಬಲ. ಅದನ್ನೇ ನಾನು ಭೀಮಬಲ ಅಂತ ಕರಿತೀನಿ. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತರಿಗೆ ಇಂತಹ ಒಂದು ಅಗಾಧವಾದ ಶಕ್ತಿಯನ್ನು ದಯಪಾಲಿಸಿದ್ದಾರೆ. ಅಗಾಧವಾದ ಶಕ್ತಿ ಅದು ಅದು ಅಂಬೇಡ್ಕರ್ ಶಕ್ತಿಯನ್ನು ಭೀಮಬಲ ಒಟೆ ಬರಬೇಕು. ಆದ್ದರಿಂದ ಈ ಶಕ್ತಿಯನ್ನು ಎದುರಿಸಿ ವೈದಿಕ ಪರಂಪರೆಯನ್ನು ಮತ್ತೆ ಜಾರಿಗೆ ತರುವಂಥ ಬಿ ಜೆ ಪಿ ಯತ್ನ ಇದೆಯಲ್ಲ, ಅದು ಆಗಲ್ಲ. ಅದಕ್ಕೆ ಮಾಡಬೇಕಾದ್ದು ಅಂದರೆ ಸೊ ತಮಗೆ ಅಂಬೇಡ್ಕರ್ ಅವರನ್ನೇ ಅಡಾಪ್ಟ್ ಮಾಡ್ಕೊಳ್ಳೋದು ಮತ್ತು ಅವ್ರನ್ನ ತಮಗೆ ಬೇಕಾದಾಗ ಅಂಬೇಡ್ಕರ್ನೇ ಬದಲಿಸೋದು. ಇನ್ನೊಂದು ಹತ್ತಿಪ್ಪತ್ತು ವರ್ಷ ಹೋದರೆ ಅಂಬೇಡ್ಕರ್ ಅವರು ಮನುಶಾಸ್ತ್ರವನ್ನು ಮೆಚ್ಕೋತಾ ಇದ್ದರು, ಮನುವಾದದ ಪ್ರತಿಪಾದಕರಾಗಿದ್ದರು ಅಂತ ಹೇಳ್ತಾರೆ. ಅಂದರೆ ಅಂಬೇಡ್ಕರ್ ಅವರನ್ನೇ ಮನುವಾದಿ ಅನ್ನುವಂತೆ ಪ್ರತಿಬಿಂಬಿಸಿ ರಾಜಕೀಯ ಲಾಭವನ್ನು ಪಡೆಯುವಂಥ ರಾಜಕೀಯ ಪಕ್ಷ ಇದು. It's a too dangerous, it's too dangerous. ಅದನ್ನು ಮಾಡ್ತಾರೆ ಅವರು. ಅದಕ್ಕಾಗಿ ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅಂಬೇಡ್ಕರ್ ಅವರನ್ನು ಎಂದೂ ನೆನೆಸಿಕೊಳ್ಳದ ಕೋಮುವಾದಿ ಪಕ್ಷ, ಜಾತೀಯವಾದಿ ಪಕ್ಷ ಈಗ ಅಂಬೇಡ್ಕರ್ನ ನೆನಪು ಮಾಡಿಕೊಳ್ಳುವ ಹಂತಕ್ಕೆ ಬಂದಿದೆ. ಆದರೆ ನೆನಪು ಮಾಡಿಕೊಂಡು ಬಿಡಲ್ಲ ಅವರು, ಅಂಬೇಡ್ಕರ್ ಅವರನ್ನು ಕನ್ವರ್ಟ್ ಮಾಡಿದ ರೀತಿಯಲ್ಲಿ ಭಾಷಣ ಮಾಡಬಾರ್ದು. ಅದಕ್ಕೆ ಎಲ್ಲರಿಗೂ ಎಚ್ಚರಿಕೆ ಎಚ್ಚರಿಕೆ ಬೇಕಾಗಿದೆ. ಅದು ಇಲ್ಲದಿದ್ದರೆ ಇವರು ಸಂಪೂರ್ಣವಾಗಿ ಅಂಬೇಡ್ಕರ್ ಅವರನ್ನೇ ಈಗಲೇ ಬಹಳಷ್ಟು ಸುಳ್ಳುಗಳನ್ನು ಅಂಬೇಡ್ಕರ್ ಬಗ್ಗೆ ಹೇಳ್ತಾ ಬರ್ತಿದ್ದಾರೆ ಸಂಘ ಪರಿವಾರದವರು ಅವರು ಇವರು. ಸೊ ಆ ಕಾಂಗ್ರೆಸ್ ಮತ್ತು ಅಂಬೇಡ್ಕರ್ ನಡುವೆ ಇದ್ದ ಭಿನ್ನಾಭಿಪ್ರಾಯವನ್ನು ಅವರು ತಮಗೆ ಬೇಕಾದಾಗೆ ಬಳಸ್ಕೊತಾರೆ. ಸೊ ಆದ್ದರಿಂದ ಎರಡು ರೀತಿ ಬಿ ಜೆ ಪಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಬಹುಸಂಖ್ಯಾತ ರಾಜಕಾರಣ ಮತ್ತು ದಲಿತರು ಮತ್ತು ಮುಸ್ಲಿಮರ ನಡುವೆ ಒಂದು ಒಡಕನ್ನು ಸೃಷ್ಟಿಸುವುದು ರಾಜಕೀಯ ಕಾರಣಕ್ಕಾಗಿ, ಅದು ಅವರ ಮೊದಲ ಯತ್ನ. ದಸ್ ಎರಡನೇ ಅಪಾಯ ಅಂತಂದರೆ ಅಂಬೇಡ್ಕರ್ ಅವರನ್ನೇ ಬೇರೆ ರೀತಿ ತಮಗೆ ಬೇಕಾದ ರೀತಿಯಲ್ಲಿ ಅವರನ್ನು ಪ್ರೊಪಗೇಟ್ ಮಾಡ್ತಾ ಆ ಒಂದು ಭೀಮ ಬಲವನ್ನು ತಮ್ಮ ಬಲವನ್ನಾಗಿ ಪರಿವರ್ತಿಸ್ಕೊಳ್ಳುವಂಥದ್ದು. ಈ ಈ ಈ ಇದು ಹೊಸದಾಗಿ ಮಾಡ್ತಾ ಇರೋದಲ್ಲ, ಬಿ ಜೆ ಪಿ ಇದನ್ನು ಬಹಳ ಮೊದಲೇ ಪ್ರಾರಂಭ ಮಾಡಿದೆ. ಆ ಕಾರಣಕ್ಕೆ ವಲ್ಲಭಭಾಯ್ ಪಟೇಲ್ ಮತ್ತು ಗಾಂಧಿ ನಡುವೆ ಅಥವಾ ನೆಹರು ನಡುವೆ ಒಂದು ಭಿನ್ನಾಭಿಪ್ರಾಯ ಸೃಷ್ಟಿಸುವ ಮೂಲಕ ಆ ಒಂದು ಶಕ್ತಿ ಏನಿದೆ, ವಲ್ಲಭಭಾಯ್ ಪಟೇಲ್ ಅವರ ಶಕ್ತಿಯನ್ನು ತಮ್ಮ ಶಕ್ತಿಯನ್ನಾಗಿ ಮಾಡ್ಕೊಳ್ಳೋದು. ಅದೇ ರೀತಿ ಈ ಒಂದು ಶಕ್ತಿ ಏನಿದೆ, ಅಂಬೇಡ್ಕರ್ ಅಥವಾ ದಲಿತ ಶಕ್ತಿ ಏನಿದೆ, ಆ ಶಕ್ತಿಯನ್ನು ಬಿ ಜೆ ಪಿ ಶಕ್ತಿಯನ್ನಾಗಿ ಪರಿವರ್ತಿಸ್ಕೊಳ್ಳುವಂಥದ್ದು. ಅದಕ್ಕೆ ಟಾರ್ಗೆಟ್ ಮಾಡ್ತೋದು ಕಾಂಗ್ರೆಸ್ಸನ್ನು. ನೀವು ಗಮನಿಸ್ತಾ ಬನ್ನಿ, ಎರಡು ಸಾವಿರದ ಹದಿನಾಲ್ಕರಿಂದ ನೋಡಿ ನೋಡ್ತಾ ಬನ್ನಿ, ಬಿ ಜೆ ಪಿಯ ಪ್ರಮುಖರು ಮೋದಿ ಇತ್ಯಾದಿಗಳು ತಮ್ಮ ಭಾಷಣದಲ್ಲಿ ಪ್ರತಿಶತ ಎಪ್ಪತ್ತರಷ್ಟು ಅವರು ಟೀಕೆ ಮಾಡೋದು ಕಾಂಗ್ರೆಸ್ ಪಕ್ಷವನ್ನು, ಸೋನಿಯಾ ಗಾಂಧಿಯವರನ್ನು, ರಾಹುಲ್ ಗಾಂಧಿಯವರನ್ನು. ಅದನ್ನು ಮೀರಿ ಬೇರೆ ವಿಚಾರಗಳೇ ಇಲ್ಲ. ನೆಹರು ಅವ್ರನ್ನ ಭಾಳ ಕಾಲ ದೇಶದ ಮೊದಲ ಪ್ರಧಾನಿಯನ್ನು ಈಗ ಎಳ್ಕ ಬರೋದು, ಬೈಯೋದು ಅವರು. ಗಾಂಧಿಯನ್ನು ಬೈಯೋ ಶಕ್ತಿ ಇಲ್ಲ. ಅಂಬೇಡ್ಕರ್ ಹಾಗೆ ಗಾಂಧಿ ಕೂಡ ವಿಸಿ ಅವರಿಗೂ ಒಂದು ಭೀಮಬಲ ಇದೆ. ಆದ್ದರಿಂದ ಗಾಂಧಿಯ ಎದುರು ಮೌನವಾಗಿ ತಲೆಬಾಗದಂತೆ ಮಾಡೋದು, ತಲೆ ಬಗ್ಗಿಸುವುದು. ಕೊನೆಗೆ ಅಂಬೇಡ್ಕರನ್ನು ಅವರ ಸಂಘ ಪರಿವಾರದ ಉಳಿದು ಹೋಗ್ಬಿಟ್ಟು ಅಂಗ್ ಅಂಬೇಡ್ಕರ್ ದೇವಸ್ಥಾನವನ್ನು ಕಟ್ಟಿ, ಸಾರಿ ಅಂಬೇಡ್ಕರ್ ಅಂತೀನಿ, ಗೋಡ್ಸೆ ದೇವಸ್ಥಾನವನ್ನು ಕಟ್ಟಿ, ಒಂದು ಕಡೆ ಗಾಂಧಿಯನ್ನು ಎದುರಿಸಲಾಗದೆ ಗಾಂಧಿ ಪ್ರತಿಮೆ ಎದುರ ಬಗ್ಗಿ ನಿಲ್ಲುವಂಥದ್ದು, ಇನ್ನೊಂದು ಕಡೆ ಗೋಡ್ಸೆವಾದವನ್ನು ಎಲ್ಲೆಡೆ ಪಸರಿಸುವಂತೆ ಮಾಡೋದು, ಹಿಂಸೆಯನ್ನು. ಗಾಂಧಿ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆ ಇದ್ಯಾವುದೂ ಗಾಂಧಿ ಬೋಧಿಸಿದ್ ಬೇಕಾಗಿಲ್ಲ ಅವರಿಗೆ. ಅವರಿಗೆ ಬೇಕಾಗಿರೋದು ಎಸ್ ಗೋಡ್ಸೆವಾದ, ಹಿಂಸೆ, ಹಿಂಸಾ ರಾಜಕಾರಣ. ಅದಕ್ಕೆ ಗೋಡ ತಮ್ಮ ಈ ಸಂಘ ಪರಿವಾರದವರು ಏನಿದ್ದಾರೆ ಅವರೆಲ್ಲ ಕಡೆ ಗೋಡ್ಸೆ ದೇವಸ್ಥಾನ ಕಟ್ಟೋದು, ಗಾಂಧಿ ಜಯಂತಿ ದಿವಸ ಗಾಂಧಿ ಫೋಟೋ ಇಟ್ಬಿಟ್ಟು ರಿವಾಲ್ವರ್ ಹೊಡೆಯೋದು, ಇಂಥ ಕೆಲಸಗಳನ್ನು ಮಾಡ್ತಾ ಬರೋದು. ಈ ಎಕ್ಸ್ಪಿರಿಮೆಂಟ್ ಏನಿದೆ ಅದರ ಮುಂದುವರಿದ ಭಾಗವಾಗಿ ಈಗ ಅಂಬೇಡ್ಕರ್ ಅವರನ್ನು ಯು ಸಿ ತಮಗೆ ಬೇಕಾದ ರೀತಿಯಲ್ಲಿ ಅವರ ಪೋರ್ಟ್ರೇಟ್ ಮಾಡುವಂಥ ಆ ಕೆಲಸವನ್ನು ಪ್ರಾರಂಭಿಸಿದ್ದಾರೆ. ಸೊ ಅಂಬೇಡ್ಕರ್ ನಮ್ಮವರು, ಅಂಬೇಡ್ಕರಿಗೆ ಕಾಂಗ್ರೆಸ್ ಅನ್ಯಾಯ ಮಾಡ್ತು, ಮೋಸ ಮಾಡ್ತು, ನಮ್ಮ ನಾವು ಅಂಬೇಡ್ಕರಿಗೆ ಗೌರವ ಕೊಡೋದು ಅಲ್ರಿ. ಸ್ವಾತಂತ್ರ್ಯ ಚಳವಳಿ ನಡೀತಿದ್ದಂಥ ಸಂದರ್ಭದಲ್ಲಿ ಸಂಘ ಪರಿವಾರದವರು ನಿಮ್ಮ ಮೂಲ ಮಾತೃಸಂಸ್ಥೆ ಏನು ಹರಿತಾ ಇದ್ರು ಅವತ್ತು ಸ್ವಾಮಿ, ಅವತ್ತು ಏನು ಮಾಡ್ತಾಯಿದ್ರು? ಅಂಬೇಡ್ಕರ್ ವಿರುದ್ಧ ಅತಿ ಹೆಚ್ಚು ದಾಳಿ ನಡೆಸಿದ್ದು ಸಂಘ ಪರಿವಾರ ಅಲ್ವಾ? ಪ್ರತಿಭಟನೆ ಮಾಡಿದ ಸಂಘ ಪರಿವಾರ ಅಲ್ವಾ? ಈಗ ಇದಕ್ಕಿದ್ದಾಗೆ ಭೀಮಬಲ ನಿಮ್ಮನ್ನು ನಡುಗಿಸಿದೆ, ನಿಮ್ಮ ಶಕ್ತಿಯನ್ನು ಕುಂದಿಸಿದೆ. ನೀವು ಗಾಂಧಿ ಮತ್ತು ಅಂಬೇಡ್ಕರ್ ವಿರುದ್ಧ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ, ಮುಳುಗೋಗ್ಬಿಡ್ತೀರಿ. ಆ ಕಾರಣಕ್ಕಾಗಿ ಅವರ ವ್ಯಕ್ತಿತ್ವವನ್ನು ವಿರೂಪಗೊಳಿಸ್ತಾ ನಿಮ್ಮವರನ್ನಾಗಿ ಮಾಡಿಕೊಳ್ಳುವ ಯತ್ನ ಮಾಡ್ತಿದ್ದೀರಿ. ಅದು ಸಾಧ್ಯ ಇಲ್ಲ. ಗಾಂಧಿವಾದಿಗಳಾಗಲಿ ಅಂಬೇಡ್ಕರ್ವಾದಿಗಳಾಗಲಿ ಅವರ ನಡುವೆ ಇರುವುದು ವೈಚಾರಿಕ ಸಂಘರ್ಷವೇ ಹೊರತು ವೈಯಕ್ತಿಕ ಅಲ್ಲ. ಕೆಲವು ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ, ಆದರೆ ಮೂಲಭೂತವಾಗಿ ಕೋಮುವಾದಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಗಾಂಧಿವಾದಿಗಳು ಮತ್ತು ಅಂಬೇಡ್ಕರ್ವಾದಿಗಳು ಇಬ್ಬರು ಒಂದಾಗ್ತಾರೆ. ಜಾತಿ ವೈಷಮ್ಯದ ವಿಚಾರದಲ್ಲಿ ಒಂದಾಗ್ತಾರೆ, ವೈದಿಕ ಪರಂಪರೆ ವಿಚಾರದಲ್ಲಿ ಒಂದಾಗ್ತಾರೆ, ಈ ವರ್ಣಾಶ್ರಮ ಧರ್ಮದ ವಿಚಾರದಲ್ಲಿ ಒಂದಾಗ್ತಾರೆ. ಯಾವಾಗ ಅವರು ಒಂದಾಗಿ ನಿಲ್ತಾರೋ ನಿಮ್ಮ ಶಕ್ತಿ ಉಳಿಯಲ್ಲ, ನೀವು ನಿಶ್ಶಕ್ತರಾಗ್ತೀರಿ, ನೀವು ಹಾಗೆ ಬಿದ್ದೋಗ್ಬಿಡ್ತೀರಿ. Don't worry, ನನಗಿದರೆಲ್ಲ ಯಾವ ಅನುಮಾನನೂ ಉಳ್ಕೊಂಡಿಲ್ಲ. ಆದ್ದರಿಂದ ಭೀಮಬಲ ಮತ್ತು ಗಾಂಧಿ ಬಲ, ದಲಿತರು ಮತ್ತು ಮುಸ್ಲಿಮರು ಅವರು ಮಾತ್ರ ಈ ದೇಶವನ್ನು ಉಳಿಸೋಕೆ ಸಾಧ್ಯ, ಇನ್ಯಾರೂ ಅಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.